Chintamani ಕ್ಷೇತ್ರದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಕ್ರಮಗಳು ನಡೆಯಬೇಕಾದರೆ ರಾಜ್ಯ ಸರ್ಕಾರವೇ ಮಾಡಬೇಕು. ದೆಹಲಿಯಿಂದ ಬಂದು ಯಾರೂ ಅಭಿವೃದ್ಧಿಪಡಿಸಲು ಸಾಧ್ಯವಿಲ್ಲ ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಹೇಳುವ ಮೂಲಕ ಕಾಂಗ್ರೆಸ್ ಅಭ್ಯರ್ಥಿಗೆ ಮತ ನೀಡುವಂತೆ ಮನವಿ ಮಾಡಿದ್ರು.
Chintamani ತಾಲೂಕಿನ ಕೈವಾರ, ಕಸಬಾ, ಅಂಬಾಜಿದುರ್ಗ ಹೋಬಳಿಗಳ ನಾನಾ ಗ್ರಾಮಗಳಲ್ಲಿ ಭಾನುವಾರ ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಕೆವಿ ಗೌತಮ್ ಪರ ಮತಯಾಚಿಸಿದರು. ಪ್ರಚಾರ ಸಭೆಯಲ್ಲಿ ಮಾತನಾಡಿದ ಸಚಿವರು, ಜಿಲ್ಲೆಯಾದ್ಯಂತ ಕೈಗಾರಿಕೆಗಳು ಸ್ಥಾಪನೆ ಮಾಡಬೇಕು. ವ್ಯಾಪಾರ ವಹಿವಾಟು ಜಾಸ್ತಿಯಾಗಿ ಜನರಿಗೆ ಆರ್ಥಿಕವಾಗಿ ಶಕ್ತಿ ಬರುತ್ತದೆ. ಎಲ್ಲ ಮತದಾರರು ಇದನ್ನು ಅರ್ಥ ಮಾಡಿಕೊಂಡು ತಮ್ಮ ಬದುಕನ್ನು ಉತ್ತುಂಗಕ್ಕೆ ಕೊಂಡೊಯ್ಯಲು ಕಾಂಗ್ರೆಸ್ಗೆ ಮತ ನೀಡುವಂತೆ ಮನವಿ ಮಾಡಿದರು. ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಮಾತನಾಡಿದರೆ ಕಣ್ಣೀರು ಹಾಕುತ್ತಾರೆ. ರಾಜ್ಯಕ್ಕೆ ಅವರ ಕೊಡುಗೆ ಏನೆಂದು ಪ್ರಶ್ನಿಸಿದ ಸಚಿವರು, ರಾಜ್ಯದ ಬೊಕ್ಕಸವೆಲ್ಲ ಹಾಸನ ಜಿಲ್ಲೆಯಲ್ಲಿ ಹಾಕಿ ಅಭಿವೃದ್ಧಿಪಡಿಸಿರುವುದು ಬಿಟ್ಟರೆ ರಾಜ್ಯದಲ್ಲಿ ಅವರು ಅಭಿವೃದ್ಧಿ ಮಾಡಿಲ್ಲ. ಮುಖ್ಯಮಂತ್ರಿಯಾಗಿ ಕುಮಾರಸ್ವಾಮಿ ಅಧಿಕಾರದಲ್ಲಿದ್ದಾಗ Chintamani ಕ್ಷೇತ್ರಕ್ಕೆ ಐಟಿಐ ಕಾಲೇಜು ಮಂಜೂರು ಮಾಡಿರುವಂತೆ ಮನವಿ ಮಾಡಿದ್ದೆ, ಅವರು ಮಾಡಲಿಲ್ಲ ಎಂದು ಬೇಸರ ವ್ಯಕ್ತಪಡಿಸಿದರು. ಜಲಜೀವನ್ ಮಿಷನ್ ಯೋಜನೆ ಪ್ರಚಾರ ಪ್ರಸ್ತಾಪಿಸಿ ಈ ಹಿಂದೆ Chintamani ಯಲ್ಲಿ ಅಧಿಕಾರ ನಡೆಸಿದ ನಾಯಕರು ಯೋಜನೆಯ ಅವ್ಯವಸ್ಥೆ ಬಗ್ಗೆ ಹೇಳಿ ಬೇಸರ ಪಟ್ಟರು. ನಾಲ್ಕೂವರೆ ಲಕ್ಷ ಕೋಟಿ ಜಿಎಸ್ಟಿ ರಾಜ್ಯದಿಂದ ಕೇಂದ್ರ ಸರ್ಕಾರದ ಖಜಾನೆ ತುಂಬುತ್ತಿದೆ. ಕೇಂದ್ರದಿಂದ ರಾಜ್ಯಕ್ಕೆ ನೀಡುತ್ತಿರುವ ಕೊಡುಗೆ ಏನು ಎಂದು ಪ್ರಶ್ನಿಸಿದರು.
ಯಾರೇ ನಿಮಗೆ ಡಿಲ್ಲಿಯಿಂದ ಇನ್ನೊಂದಿಂದ ಯಾರು ನಿಮಗೆ ಏನು ಇಲ್ಲಿ ಮಾಡಕ್ ಸಾಧ್ಯ ಆಗೋದಿಲ್ಲ. ಏನೇ ಕೆಲಸಗಳನ್ನ ಮಾಡಿದ್ರೆ ನಾವೇ ಇಲ್ಲಿ ಮಾಡಬೇಕು, ರಾಜ್ಯ ಸರ್ಕಾರನೇ ಮಾಡಬೇಕು. ದಯವಿಟ್ಟು ಬದುಕುಗಳಲ್ಲಿ ಬದಲಾವಣೆ ಆಗ್ಬೇಕು. ಕೈಗಾರಿಕೆಗಳು ಸ್ಥಾಪನೆ ಆದ್ರೆ ವ್ಯಾಪಾರ ವಹಿವಾಟು Chintamani ಯಲ್ಲಿ ಜಾಸ್ತಿ ಆಗ್ತದೆ, ಎಲ್ಲರಿಗೂ ಇವು ಅವಕಾಶಗಳಾಗ್ತವೆ, ಆರ್ಥಿಕವಾಗಿ ತಮಗೆ ಶಕ್ತಿ ಸಿಗತ್ತೆ. ಇವನ್ನೆಲ್ಲ ತಾವು ಅರ್ಥ ಮಾಡ್ಕೋಬೇಕು. ದಯವಿಟ್ಟು ನಾನು ಅವರಲ್ಲಿ ವಿನಂತಿ ಮಾಡ್ಕೊಳ್ತೇನೆ, ಯಾರೋ ಎಲ್ಲೋ ಇದ್ದು ಯಾರೋ ಹೆಸರು ಹೇಳ್ಕೊಂಡು ಹೋಗುವಂಥದ್ದಕ್ಕಿಂತ ಸ್ಥಳೀಯವಾಗಿ ನಮ್ಮ ಹೊಟ್ಟೆಗೆ ಒಂದಷ್ಟು ಊಟ ಸಿಗುವಂತ ಅವಕಾಶಗಳು ಕಲ್ಪಿಸುವಂತವ್ರಿಗೆ ತಾವು ಸಹಕಾರವನ್ನ ನೀಡಬೇಕು ಅಂತಕ್ಕಂಥ ಮನವಿಯನ್ನ ನಾನು ಈ ಸಂದರ್ಭದಲ್ಲಿ ಮಾಡ್ತಾ, ನಾನು ಹೇಳುವಂಥದ್ದು ಇಷ್ಟೇ ನಿಮಗೆ. ಹಿಂದೆ ನಾನು ಎರಡು ಬಾರಿ ಶಾಸಕನಾಗಿದ್ದಾಗ ಎಲ್ಲಾ ಗ್ರಾಮಗಳಿಗೂ ಟ್ಯಾಂಕ್ ಹಾಕ್ಸಿ ಹಲವಾರು ಗ್ರಾಮಗಳಿಗೆ ಮನೆ ಮನೆಗೆ ಇವತ್ತು ನಲ್ಲಿ ಹಾಕ್ಸುವಂತ ಕೆಲಸವನ್ನ ಮಾಡಿದ್ವಿ. ಆದ್ರೆ ಎರಡ್ ಸಾವಿರದ ಹದಿಮೂರರಲ್ಲಿ ಸೋಲು ಸೋಲ್ತಾಗ ಹಲವಾರು ಗ್ರಾಮಗಳಿಗೆ ಟ್ಯಾಂಕ್ ಮಂಜೂರಾಗಿದ್ದಿದ್ದು, ಏನು ಟೆಂಡರ್ ಆಗಿದ್ದಿದ್ದು, ನಾನು ಸೋತ್ ಮೇಲೆ ಟ್ಯಾಂಕ್ ಕಟ್ಟಿದ್ರು, ಮತ್ತೆ ಅದಕ್ಕೆ ಪೈಪ್ ಲೈನ್ ವ್ಯವಸ್ಥೆ ಮಾಡಿರ್ಲಿಲ್ಲ. ಈಗ ಏನು ನಾವು ಜಲ್ ಜೀವನ್ ಮಿಷನ್ ಮಾಡಿದೀವಿ ಅಂತ ಹೇಳ್ತಾರೆ. ಒಂದು ನಾನು ಪ್ರಶ್ನೆ ಕೇಳುವಂಥದ್ದು, ನಾಲ್ಕೂವರೆ ಲಕ್ಷ ಕೋಟಿ ಜಿ ಎಸ್ ಟಿ ರೂಪದಲ್ಲಿ ರಾಜ್ಯ ಸರ್ಕಾರದಿಂದ ಹೋಗ್ತಾ ಇದೆ ಕೇಂದ್ರ ಸರ್ಕಾರಕ್ಕೆ.
ಅವ್ರು ಎಲ್ಲಿಂದ ದುಡ್ಡು ತಂದು ಕೊಡ್ತಾ ಇದ್ದಾರೆ ಜಲ್ ಜೀವನ್ ಮಿಷನ್ಗೆ? ನಮಗೆ ಕೊಟ್ಟ ಇರ್ತಕ್ಕಂಥದ್ದು ಕೇವಲ ಐವತ್ತೊಂದು ಸಾವಿರ ಕೋಟಿ ಮಾತ್ರ ನಮ್ಮ ರಾಜ್ಯಕ್ಕೆ ವಾಪಸ್ ಕೊಡ್ತಾ ಇದ್ದಾರೆ. ಇಷ್ಟು ದೊಡ್ಡ ಮಟ್ಟದಲ್ಲಿ ಇರ್ತಕ್ಕಂಥ ಹಣ ನಮ್ಮ ದುಡ್ಡು, ನಮ್ಮ ಈ ಭಾಗದ ನಮ್ಮ ಕರ್ನಾಟಕ ಜನತೆಯ ತೆರಿಗೆ ದುಡ್ಡು ಅವ್ರು ಇಟ್ಕೊಂಡು ಜಲ್ ಜೀವನ್ ಮಿಷನ್ ಅಂತ ಹೇಳಿ ಏನು ನೂರಕ್ಕೆ ನೂರು ಕೇಂದ್ರ ಸರ್ಕಾರನೇ ಯೋಜನೆಗೆ ಹಣ ಕೊಟ್ಟಿದ್ರೆ ಅವ್ರು ಹೇಳ್ಕೊಳ್ಳಿ, ನಂದೇನು ಅಭ್ಯಂತರ ಇಲ್ಲ. ಆದ್ರೆ ಈ ಜಲ್ ಜೀವನ್ ಮಿಷನ್ ಅಲ್ಲಿ Chintamani ಗೆ ಇನ್ನೂರ ಮೂವತ್ತೆರಡು ಕೋಟಿ ರೂಪಾಯಿಯಷ್ಟು ಇವತ್ತು ಕಾಮಗಾರಿ ಪ್ರಗತಿಯಲ್ಲಿದೆ. ನಾನು ಮಂತ್ರಿಯಾಗ ಅಥವಾ ಶಾಸಕನಾಗ ಆಯ್ಕೆ ಆಗೋದಕ್ಕಿಂತ ಮುಂಚಿತವಾಗಿ ಕೇವಲ ನಲವತ್ತೈದು ಗ್ರಾಮಗಳು ಮಾತ್ರ ಆಗಿತ್ತು. ಯಾಕೆ ಎರಡು ವರ್ಷದಿಂದ ನಿಮ್ ಕೈಲಿ ಮಾಡಕ್ ಆಗ್ಲಿಲ್ಲ? ಯಾಕೆ ನೀವು ಅದ್ರ ಕಡೆ ಗಮನ ಕೊಡ್ಲಿಲ್ಲ? ದೊಡ್ಡ ಮಟ್ಟದಲ್ಲಿ ಮಾತಾಡಿದ್ರೆ ಕಣ್ಣೀರ್ ಹಾಕ್ಬಿಡ್ತಾರಲ್ಲ, ಅವ್ರು ಏನ್ ಮಾಡಿದ್ದಾರೆ ದಯವಿಟ್ಟು ಅವ್ರು ಹೇಳ್ಬೇಕಾಗುತ್ತೆ. ಇಡೀ ರಾಜ್ಯದ ಬೊಕ್ಕಸವನ್ನ ಹಾಸನ ಅಲ್ಲಿ ಹಾಸನ ಜಿಲ್ಲೆಗೆ ತಗೊಂಡು ಹೋಗ್ತಾ ಇದ್ರು ಅವ್ರ ಅಧಿಕಾರ ಇದ್ದ. ಹಾಸನ ಜಿಲ್ಲೆಯಲ್ಲಿ ಎರಡೆರಡು ಬಸ್ ಸ್ಟ್ಯಾಂಡು, ಹಾಸನ ತಾಲೂಕಿನಲ್ಲಿ ಎರಡೆರಡು ರಿಂಗ್ ರೋಡು, ಎಲ್ಲಾ ದುಡ್ಡು ಅಲ್ಲಿಗೆ. ನಾವು ಒಂದು I T I ಕೇಳಿದ್ರೆ ಆ ಸಂದರ್ಭದಲ್ಲಿ ಕೊಡ್ಲಿಲ್ಲ. ಅಲ್ಲಿ ಹೋಬ್ಳಿಗೆಲ್ಲ I T I college, ಒಂದೊಂದು ಹೋಬ್ಳಿಗೆ ಡಿಗ್ರಿ ಕಾಲೇಜು. ಇನ್ನೂರು ಜನ ಮಕ್ಕಳಿಲ್ಲ ಇವತ್ತು ಡಿಗ್ರಿ ಕಾಲೇಜಲ್ಲಿ. ನಂದೇ ಇಲಾಖೆ, ನಾನೇ ಖುದ್ದ ಹೋಗಿದ್ದೆ. ಸುಮ್ಮನೆ ಖರ್ಚು ದುಡ್ಡು, ಸರ್ಕಾರದ ಖರ್ಚು ವೇಸ್ಟ್. ಅಲ್ಲಿರುವಂತ ಮಕ್ಕಳು ಯಾರು ಅಲ್ಲಿ ಸೇರಲ್ಲ, ಎಲ್ಲ ಬೇರೆ ಕಡೆ ಮೈಸೂರು ಆ ಕಡೆ ಈ ಕಡೆ ಹೋಗಿ ಸೇರ್ತಾ ಇದ್ದಾರೆ.
ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಕೆವಿ ಗೌತಮ್, ನಿರ್ದೇಶಕ ಅಶ್ವಥ್ ನಾರಾಯಣ ಬಾಬು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಲಕ್ಷ್ಮೀನಾರಾಯಣ ರೆಡ್ಡಿ, ಅಶೋಕ್ ರೆಡ್ಡಿ, ಮಣಿಕಂಠ, ಚಿನ್ನಸಂದ್ರ ನಾರಾಯಣಸ್ವಾಮಿ, ಸುರೇಶ್, ಕುರುಟಹಳ್ಳಿ ಕೃಷ್ಣಮೂರ್ತಿ ಮತ್ತಿತರರು ಹಾಜರಿದ್ದರು. G L Shankar, C T V news, Chintamani.